Uttara Karnataka ಹೆಚ್ಚೆಚ್ಚು ಅಭಿವೃದ್ಧಿಯಾಗಬೇಕಾದರೆ ಶಿಗ್ಗಾವಿ ಶಾಸಕ ಯಾಸಿರ್ ಖಾನ್ ಪಠಾಣ್ ಅವರಂತೆ ಜನಪ್ರತಿನಿಧಿಗಳು ಜನಸಾಮಾನ್ಯರ ಮಧ್ಯದಲ್ಲಿ ನಿಂತು ಸರ್ಕಾರದ ಪ್ರತಿ ಯೋಜನೆಯನ್ನ ಅರ್ಹರಿಗೆ ಮುಟ್ಟಿಸುವ ಕೆಲಸ ಮಾಡಬೇಕು ಎಂದು ಮಾಗಡಿ ಶಾಸಕ ಎಚ್ ಸಿ ಬಾಲಕೃಷ್ಣ ಹೇಳಿದರು.
ಈ ಒಂದು ಪೂರ್ವಭಾವಿ ಸಭೆ, ಇದಕ್ಕೆ ನನಗೆ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಏನ್ ನಮ್ಮ ಶಾಸಕರು ಸ್ಪೀಡ್ ನೋಡಿದ್ರೆ ನನ್ನ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತದೆ. ಬಹಳ ಉತ್ತಮವಾದಂಥ ಒಬ್ಬ ಶಾಸಕರನ್ನ ಪಡೆದಿರ ನೀವು. ಮೂವತ್ತು ವರ್ಷಗಳ ನಂತರ ಬಡವರ ಸರ್ಕಾರ, ಬಡವರ ಕೂಗನ್ನ, ಬಡವರ ನೋವನ್ನ ಆಲಿಸ್ತಕ್ಕಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ನಾನು ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ನನ್ನ ಅವಶ್ಯಕತೆ ಇಲ್ಲ ಅಂತೇಳಿ. ಯಾಕಂದ್ರೆ ಆಗ್ಲೇ ಶಾಸಕರು ತಯಾರಿಯನ್ನ ನಡೆಸಿದ್ದಾರೆ. ಇವತ್ತು ನಮ್ಮ ನಾಯಕರಾದಂಥ, ನಮ್ಮ ಜನಪ್ರಿಯ ಶಾಸಕರಾದಂಥ ಪಠಾಣ್ ಸಾಹೇಬರು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡವ್ರೆ. ಬರೀ ಬಿಲ್ಡಿಂಗ್ ಕಟ್ಟೋದ್ರಿಂದ ಅಭಿವೃದ್ಧಿ ಆಗಲ್ಲ.
ಪಟ್ಟಣದ ಆಡಳಿತ ಕಚೇರಿ ಸಂಕೀರ್ಣದ ಸಭಾಭವನದಲ್ಲಿ ನಡೆದ ಹೊಸಪೇಟೆಯಲ್ಲಿ ರಾಜ್ಯ ಸರ್ಕಾರ ಹಮ್ಮಿಕೊಂಡ ಬೃಹತ್ ಹಕ್ಕುಪತ್ರ ವಿತರಣಾ ಸಮಾರಂಭದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರದ ಮತ್ತೊಂದು ಮಹತ್ವಾಕಾಂಕ್ಷಿ ಕಂದಾಯ ಗ್ರಾಮ ಯೋಜನೆಯನ್ನ ಶಿಗ್ಗಾವಿಯಲ್ಲಿ ಯಾಸಿರ್ ಖಾನ್ ಪಠಾಣ್ ಅತ್ಯುತ್ತಮವಾಗಿ ಅನುಷ್ಠಾನಗೊಳಿಸುತ್ತಿದ್ದಾರೆ. ಇದರಿಂದ ತಾಲೂಕಿನ ಇಪ್ಪತ್ತು ಸಾವಿರ ಕುಟುಂಬಗಳು ತಮ್ಮ ಮನೆಯ ಹಕ್ಕುಪತ್ರ ಪಡೆಯಲಿವೆ. ಪೋಡಿ ಮುಕ್ತ ಗ್ರಾಮ, ರೈತರ ರಸ್ತೆ ಸಮಸ್ಯೆಗಳು ಸೇರಿದಂತೆ ಅನೇಕ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ಮಾಡುತ್ತಿದ್ದಾರೆ ಎಂದು ಹೇಳಿದರು.
ಬಡವರ ನೋವನ್ನ ಆಲಿಸ್ಬೇಕು, ಗ್ರಾಮಗಳಿಗೆ ಹೋಗಿ ಬಡವರ ಕಷ್ಟಗಳನ್ನ ಕೇಳಿಸ್ಬೇಕು. ಬಿಲ್ಡಿಂಗು ಬಡವರ ಹೊಟ್ಟೆ ತುಂಬಿಸೋದಿಲ್ಲ. ಅಲ್ಲಿ ಬಡವರಿಗೋಸ್ಕರ ಅವ್ರು ಕಟ್ಕೊಂಡಿರ್ತಕ್ಕಂಥ ಸೂರನ್ನ ಅದನ್ನ ನೀವು ಸರ್ಕಾರದ ಯೋಜನೆಯನ್ನ ಅನುಷ್ಠಾನ ಮಾಡಿ ಅಲ್ಲಿ ಕಂದಾಯ ಗ್ರಾಮಗಳನ್ನಾಗಿ ಮಾಡಬೇಕು, ಅವ್ರಿಗೆ ಪಟ್ಟಗಳನ್ನ ಕೊಡಬೇಕು ಅಂತಕ್ಕಂಥ ಆಲೋಚನೆಯನ್ನ ಇಟ್ಕೊಂಡು ಈ ಯೋಜನೆಯನ್ನ ಈಗ ಸಾಧನಾ ಸಮಾವೇಶದಲ್ಲಿ ಇಡೋದಕ್ಕಿಂತ ಮುಂಚೆನೆ ನಮ್ಮ ಶಾಸಕರು ಅವರು ಆಯ್ಕೆ ಆದ ತಕ್ಷಣ ತಮ್ಮ ಜವಾಬ್ದಾರಿಯನ್ನ ಅರ್ಥ ಮಾಡಿಕೊಂಡು ಪ್ರತಿಯೊಂದು ಗ್ರಾಮಗಳಿಗೂ ಕೂಡ ಹೋಗ್ತಾ ಇದ್ದಾರೆ. ಬಹುಶಃ ಅವರನ್ನ ನಾನು ಕೂತ್ಕೊಂಡು ಐಬಿಲಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಅವರ ಮಾತುಗಳನ್ನ ಕೇಳಿದೆ.
ಬಳಿಕ ತಹಶೀಲ್ದಾರ್ ರವಿಕುಮಾರ್ ಕೊರವರ ಮಾತನಾಡಿ, ಸರ್ಕಾರಿ ಜಮೀನನ್ನ ಪೋಡಿ ಮಾಡುವ ಸಲುವಾಗಿ ರೈತರು ಬಹಳಷ್ಟು ಅಲೆದಾಡುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ನಾವು ಪ್ರಾಯೋಗಿಕವಾಗಿ ಪಹಣಿಯನ್ನ ಬೇರೆ ಮಾಡಿ ಶಿಗ್ಗಾವಿ ತಾಲೂಕಿನ ಎಂಟು ಫಲಾನುಭವಿಗಳಿಗೆ ನೀಡುತ್ತಿದ್ದೇವೆ. ಅದೇ ರೀತಿ ಪೋತಿ ಆಂದೋಲನದ ಅಡಿಯಲ್ಲಿ ನೂರ ಇಪ್ಪತ್ತ ಎಂಟು ರೈತ ಫಲಾನುಭವಿಗಳಿಗೆ ನೀಡುತ್ತಿದ್ದೇವೆ ಎಂದರು.
ಕರಾಬಲ್ಲಿ ಮಂಜೂರಾಗಿರ್ತಕ್ಕಂಥ ಎಂಟು ಜನ ಫಲಾನುಭವಿಗಳಿಗೆ ಉಚಿತವಾಗಿ ಪಹಣಿ ಸಪ್ರೇಟನ್ನು ಮಾಡಿ ಪೋಡಿಯನ್ನು ಮಾಡಿ ಆ ಪಹಣಿಯಲ್ಲಿ ಆಕಾರ ನಮೂದು ಮಾಡಿ ಎಂಟು ಜನ ಫಲಾನುಭವಿಗಳಿಗೆ ಉಚಿತವಾಗಿ ನಾವು ಪೋಡಿ ದರ್ಖಾಸ್ತು ಪೋಡಿ ಅಂತ ಕರಿತೇವೆ ಬಿ ಖರಾಬ್ ಜಮೀನನ್ನು. ಈ ಹಿಂದೆ ಸರ್ಕಾರಿ ಜಮೀನನ್ನು ಪೋಡಿ ಮಾಡಿಸ್ಬೇಕಾದ್ರೆ ಸಿಕ್ಕಾಪಟ್ಟೆ ರೈತರು ಅಡ್ಡಾಡ್ತಾ ಇದ್ರು. ನಾವು ಪ್ರಾಯೋಗಿಕವಾಗಿ ಎಂಟು ಜನರಿಗೆ ಆ ಪಹಣಿಯನ್ನು ಸಪ್ರೇಟ್ ಮಾಡಿ ಶಿಗ್ಗಾಂವ್ ತಾಲೂಕಿಂದ ಎಂಟು ಫಲಾನುಭವಿಗಳಿಗೆ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಭೌತಿಕ ಆಂದೋಲನ ಆಂದೋಲನದಡಿ ಒಂದು ನೂರ ತೊಂಬತ್ತೆಂಟು ರೈತರಿಗೆ ನಾವೇ ಮರಣ ಉತ್ತಾರ ಅಂತ ತಿಳ್ಕೊಂಡು ಭೌತಿಕ ಖಾತೆ ವಾರಸವನ್ನು ಮಾಡಿ ನೂರ ತೊಂಬತ್ತೆಂಟು ಫಲಾನುಭವಿಗಳಿಗೆ ವಾರಸ ಮಾಡಿ ಉತ್ತಾರವನ್ನು ಕೂಡ ಕೊಡ್ತಾ ಇದ್ದೀವಿ.
ಬಳಿಕ ಶಾಸಕ ಯಾಸಿರ್ ಖಾನ್ ಪಠಾಣ್ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಕ್ಷೇತ್ರದಲ್ಲಿ ಇಪ್ಪತ್ತು ಸಾವಿರ ಜನರು ತಮ್ಮ ಜಾಗದ ಹಕ್ಕುಪತ್ರ ಇಲ್ಲದೆ ಮನೆಗಳನ್ನ ನಿರ್ಮಿಸಿಕೊಂಡಿದ್ದಾರೆ. ಈಗಾಗಲೇ ಇಪ್ಪತ್ತೊಂದು ಹಳ್ಳಿಗಳಲ್ಲಿ ಅಂತಹ ಫಲಾನುಭವಿಗಳನ್ನ ಗುರುತಿಸಲಾಗಿದೆ. ವರ್ಷದ ಅವಧಿಯಲ್ಲಿ ಪಟ್ಟ ಇಲ್ಲದಂತಹ ಫಲಾನುಭವಿಗಳನ್ನ ಗುರುತಿಸಿ ಅವರಿಗೆ ಹಕ್ಕುಪತ್ರದ ಜೊತೆಗೆ ಪಟ್ಟ ಕೊಡಲಾಗುತ್ತದೆ ಎಂದು ಹೇಳಿದರು.
ನೀವು ಎನ್ ಎಚ್ ಫೋರ್ನಾಗ ಹೋಗ್ಬಿಡ್ತಾರೆ ಎಲ್ಲಾರು, ಏ ಭಾರಿ ಐತಿ ಶಿಗ್ಗಾಂವ್ ಅಂದ್ಬಿಡ್ತಾರೆ. ಬಟ್ ಒಳಗ ಹಳ್ಳಿಯಾಗ ಬಹಳಷ್ಟು ರಸ್ತೆಗಳ ಸಮಸ್ಯೆ ಐತಿ, ಬಹಳಷ್ಟು ಕೆರೆಗಳ ಸಮಸ್ಯೆ ಐತಿ, ಬಹಳಷ್ಟು ಕಡೆ ಸಮಸ್ಯೆ ಇರೋದ್ರಿಂದ ತಾವು ಹೆಚ್ಚಿನ ಶಕ್ತಿ ಕೊಡಬೇಕು. ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಅತಿ ಆಪ್ತರು ಇವ್ರ ಮಾತು ಎಲ್ಲರೂ ಕೇಳ್ತಾರೆ. ಯಾಕಂದ್ರೆ ಹೆದರ್ಸ್ತಾರೆ ಇವರು, ಗಟ್ಟಿ ಇದಾರೆ, ಪಕ್ಷಕ್ಕೆ ನಿಷ್ಠಾವಂತರು ಇದಾರೆ ಮತ್ತೆ ಗಟ್ಟಿಯಾಗಿದ್ದಾರೆ. ನಾನು ಕೂಡ ಅವರ ಮಾರ್ಗದರ್ಶನದಲ್ಲಿ ಮುಂದುವರಿತೇನೆ. ಅತಿ ಹೆಚ್ಚು ಮಾತನಾಡದೆ ನಮ್ಮ ನಾಯಕರು ಬಾಲಕೃಷ್ಣ ಸಾಹೇಬ್ ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ರು ಅಂತ ಹೇಳಿ ತಾವೆಲ್ಲ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ನಾವು ಹೆಂಗ್ ಹುಬ್ಳಿಗೆ ಹೋಗಿ, ಹೆಂಗ್ ಬೆಳಗಾವಿ ಹೋಗಿ, ಅಣ್ಣ ಬೆಂಗಳೂರು ಬಂದ್ರೆ ಎರಡ್ ಮೂರ್ ಸಾವಿರ ಮಂದಿ.
ಶಾಸಕ ಪೈಲ್ವಾನ್ ಪಠಾಣ್ ಅವರನ್ನ ಹಾಡಿ ಹೊಗಳಿದ ಮಾಗಡಿ ಶಾಸಕ ಎಚ್ ಸಿ ಬಾಲಕೃಷ್ಣ, ನಾನು ಐದು ವರ್ಷ ಶಾಸಕನಾಗಿದ್ದೆ, ಕೇವಲ ಇವರು ಆರು ತಿಂಗಳಲ್ಲಿ ಸಂಪೂರ್ಣವಾಗಿ ಎಲ್ಲವನ್ನ ತಿಳಿದುಕೊಂಡಿದ್ದಾರೆ. ಈ ಶಾಸಕರ ಸ್ಪೀಡ್ ನೋಡಿದ್ರೆ ನಾನು ಉಸ್ತುವಾರಿಯಾಗಿ ಬರುವ ಅವಶ್ಯಕತೆ ಇದ್ದಿರಲಿಲ್ಲ. ಪ್ರತಿಯೊಂದು ಗ್ರಾಮಗಳಿಗೆ ಹೋಗ್ತಾ ಇದ್ದಾರೆ, ಬಡವರ ಕಷ್ಟಗಳನ್ನ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ. ಬಹಳ ಉತ್ತಮವಾದ ಶಾಸಕರನ್ನ ಪಡೆದಿದ್ದೀರಿ ಎಂದು ಪಠಾಣ್ ಪರ ಬ್ಯಾಟ್ ಬೀಸಿದರು.
ನಾವು ಐದು ವರ್ಷ ಐದು ಬಾರಿ ಗೆದ್ದಿದ್ದೀನಿ ನಾನು, ಆದ್ರೂ ಏನ್ ಪ್ರಯೋಜನ ಇಲ್ಲ ಇವ್ರ ಮುಂದೆ. ಬರೀ ಒಂದು ಆ ಒಂದು ವರ್ಷಕ್ಕೆ ಸ್ಪೀಡ್ ಆಗ್ಬಿಟ್ಟವ್ರೆ ಸಾಹೇಬ್ರು. ಆ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡವ್ರೆ, ಜನಗಳ ಕಷ್ಟಗಳನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡವ್ರೆ.
ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಸಿದ್ಧಾರ್ಥಗೌಡ ಪಾಟೀಲ, ಗೌಸ್ ಖಾನ್ ಮುನಸಿ, ಗುಡ್ಡಪ್ಪ ಜಲದಿ, ಶೇಖಪ್ಪ ಮಣಕಟ್ಟಿ, ಸುಭಾಷ್ ಮಜ್ಜಗಿ, ಕರಿಸಾಬ ಮೊಗಲಲ್ಲಿ, ಎಂಜೆ ಮುಲ್ಲಾ ಮುಖಂಡರು, ಕಾರ್ಯಕರ್ತರು ಇದ್ದರು. Suresha Yaligara, nine live news, Shiggavi.